ಹಾಯ್, ಎಲ್ಲರೂ ಸಹ ಹೇಗಿದ್ದೀರಾ? ಇವತ್ತೆಂತ ಗೊತ್ತುಂಟಾ, ಫಸ್ಟ್ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ರೆಸ್ಪಾನ್ಸ್ ಹೇಗಿರ್ತದೆ ಗೊತ್ತಿಲ್ಲ, ನೋಡುವ. ಬೈ the way, bag ಎಲ್ಲ ಹಾಕಿಕೊಂಡು ಎಲ್ಲಿಗೆ ಹೊರಟದ್ದಂತ ನೋಡ್ತಾ ಇದ್ದೀರಾ ನೀವು. ಇವತ್ತು ಕಳೆಂಜಿಮಲೆ ಕಾಡಿಗೆ ಒಂದು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೇವೆ. ನಾವು ಕಳೆಂಜಿಮಲೆ ಕಾಡಿನ ತಪ್ಪಲಲ್ಲೇ ಇರೋದು, ಹಾಗಾಗಿ ಇದು ಬೇರೆ ಎಂಥ ಹೊಸ ಪ್ರದೇಶ ಅಲ್ಲ. ಆದರೂ ಕೂಡ ನಾವು ವರ್ಷಕ್ಕೊಂದ್ಸಲ ಎಲ್ಲ ಅವತ್ತಿಂದ ಹೋಗುದೊಂದು ಅಭ್ಯಾಸ ಆಗಿ ಬಿಟ್ಟಿದೆ ನಮಗೆ. ಹಾಗಾಗಿ ಇವತ್ತು ಕೂಡ ಒಂದು ಹೋಗುವ ಅಂತ ಹೊರಟಿದ್ದೇವೆ. ಬ್ಯಾಗ್ ರೆಡಿ ಆಗಿದೆ, ನಾನು ಸಹ ರೆಡಿ ಇದ್ದೇನೆ, ನೀವು ಸಹ ರೆಡಿ ಇದ್ದೀರಲ್ಲ, ಬನ್ನಿ ಹೋಗುವ.
ಹಿಂದೆ ನಮ್ಮ ಮನೆ ಕಾಣ್ತಾ ಉಂಟು, ಇಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ ಆಯ್ತಾ.
ಫುಲ್ ಸ್ಲೋಪ್ ಗುಡ್ಡ ಸಿಗ್ತದೆ ಆಯ್ತಾ, ಹತ್ತುವಾಗ ಫುಲ್ ಎನರ್ಜಿ ಡ್ರಾಪ್ ಆಗ್ತದೆ, ಬಟ್ ಸ್ಟಿಲ್ ಎಷ್ಟು ಟೈಮ್ ಆಯಿತು ಗೊತ್ತಾ ಹೋಗದೆ. ನಾವು ಸಣ್ಣದಿರುವಾಗ ವರ್ಷಕ್ಕೊಂದ್ಸಲ ಆದರೂ ಹೋಗ್ತಿದ್ವಿ, ಆದರೆ ನಾನು ಬೆಂಗಳೂರಿಗೆ ಹೋದ ನಂತರ ನನಗೆ ಮನೆಗೆ ಬರೋದೇ ಅಪರೂಪ ಆಗಿತ್ತು. ಹಾಗಿರುವಾಗ ಈ ಕಾಡಲ್ಲಿ ಎಲ್ಲ ತುಂಬ ಟೈಮ್ ಆಯಿತು. ಸೊ ಇವತ್ತು ಫೈನಲಿ ಹೋಗುವ ಯೋಚನೆ ಮಾಡಿ ಹೊರಟದ್ದು. ಜೊತೆಗೆ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇನೆ ಆಯಿತಾ, ನೋಡುವ ಹೇಗೆ ಉಂಟು ಜರ್ನಿ ಅಂತ. ನೋಡಿ, ಒಂದು ಪಕ್ಷಿಗೂಡು ನನಗೆ ಕೆಳಗೆ ಬಿದ್ದು ಸಿಕ್ಕಿತು ನೋಡಿ. ಸ್ಲೋಪ್ ಉಂಟು ಗುಡ್ಡ, ಫುಲ್ ಇಳಿಜಾರುಂಟು, ಹತ್ತಿಕೊಂಡು ಬರಲಿಕ್ಕೆ ಸ್ವಲ್ಪ ಎನರ್ಜಿ ಬೇಕಾಗ್ತದೆ, ಬಟ್ ಸ್ಟಿಲ್. ಈ ಕಾಡಿನ ಪ್ರತಿ ಮರಕ್ಕೆ ಈಗ ಗೌರ್ಮೆಂಟಿಂದ ಒಂದೊಂದು ನಂಬರ್ ಹಾಕಿಕೊಂಡು ಹೋಗಿದ್ದಾರೆ. 160 ಏನೋ ಉಂಟು, ಸರಿಯಾಗಿ ಕಾಣೋದಿಲ್ಲ, ಸ್ಪಷ್ಟ ಆಗೋದಿಲ್ಲ, ಬಟ್ ನಿಮಗೆ ನಂಬರ್ ಕಾಣ್ತದೆ ಗೊತ್ತಿಲ್ಲ. ಈ ರೀತಿ ನಂಬರ್ ಹಾಕಿರೋದ್ರಿಂದ ಯಾರಾದರೂ ಮರವನ್ನು ಕಡಿದುಕೊಂಡು ಹೋದರೆ ಎಲ್ಲ ಗೊತ್ತಾಗ್ತದೆ ಅಂತ. ಓಕೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಅಂತ ಹೇಳುವ ಗ್ರಾಮದಿಂದ ಸುಮಾರು 3-4 ಕಿಲೋಮೀಟರ್ ದೂರದಲ್ಲಿ ಈ ಕಲೆಂಜಿಮಲೆ ಕಾಡು ಇರುವುದಾಯ್ತಾ. ಈ ಕಳೆಂಜಿಮಲೆ ಕಾಡಿನ ತಪ್ಪಲಿನಲ್ಲಿ ಸುಮಾರು ಹಳ್ಳಿಗಳುಂಟು, ಸುಮಾರು ಊರುಗಳುಂಟು. ಅದರಲ್ಲಿ ನಮ್ಮ ಊರು ಕೂಡ ಒಂದು. ನೀಲಗಿರಿ ಮರವನ್ನು ತೆಕ್ಕೊಂಡು ಹೋಗುವ ಉದ್ದೇಶದಿಂದ ಗೌರ್ಮೆಂಟ್ ಅವರು ಇಲ್ಲಿ ಒಂದು ಮಾರ್ಗ ಮಾಡಿದ್ದಾರೆ ನೋಡಿ. ಇದು ಸುಮಾರು 35ರಿಂದ 40 ವರ್ಷ ಹಿಂದಿನ ಮಾರ್ಗ ಅಂತೆ. ಅದು ತಕೊಂಡು ಹೋಗಿ ಆದ ನಂತರ ಇಲ್ಲಿ ನಮ್ಮ ಸ್ಥಳೀಯ ಭಾಗದಲ್ಲಿರುವ CPCRIಗೆ ಇಲ್ಲಿಂದ ಸೊಪ್ಪನ್ನೆಲ್ಲ ತಕೊಂಡು ಹೋಗ್ತಾ ಇದ್ರಂತೆ ಕೃಷಿ ಭೂಮಿಗೆ ಹಾಕಲಿಕ್ಕೆ ಅಂತ. ಇದೊಂದು ಮಶ್ರೂಮ್ ನೋಡಿ ಎಷ್ಟು ಚಂದ ಉಂಟು ಅಂತ. ನಾವು ಸಣ್ಣದಿರುವಾಗ ಕ್ರಾಫ್ಟ್ ಎಲ್ಲ ಮಾಡ್ತಾ ಇದ್ವಿ ಇದರಲ್ಲಿ. ಫುಲ್ ಬಲ್ಲೆ ಎಲ್ಲ ಬೆಳೆದಿದೆ. ಅಂದರೆ ಜನರ ಸಂಚಾರ ಈಗೀಗ ತುಂಬ ಕಡಿಮೆ ಆಗಿದೆ ಕಾಡಿಗೆ, ಹಾಗಾಗಿ ಬಲ್ಲೆ ಎಲ್ಲ ಬೆಳೆದು ದಾರಿ ಎಲ್ಲ ಮುಚ್ಚಿ ಹೋಗ್ತಾ ಉಂಟು. ಈ ಕಲ್ಲು ಕಾಣ್ತದಲ್ಲ, ಇದನ್ನು ನೋಡಿದಾಗ ನನಗೆ ಒಂದು ಇನ್ಸಿಡೆಂಟ್ ನೆನಪಾಗ್ತದೆ ಆಯಿತಾ. ನಾನು ಹೈಸ್ಕೂಲ್ಗೆ ಹೋಗ್ತಿರುವಾಗ ನನ್ನ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರನ್ನೆಲ್ಲ ಕರ್ಕೊಂಡು ನಾವು ಕಲೆಂಜಿಮಲೆಗೆ ಬಂದಿದ್ವಿ. ಆ ಸಮಯದಲ್ಲಿ ಈ ಕಲ್ಲಿನ ಹತ್ರ ಎಲ್ಲ ಒಂದು ಮೊಬೈಲ್ ಬಿದ್ದು ಸಿಕ್ಕಿತ್ತು. ಡೆಡ್ ಆಗಿತ್ತು ಫೋನು, ತುಂಬ ಸಮಯ ಇಲ್ಲೇ ಇರುವ ಹಾಗಿತ್ತು. ಅದನ್ನು ಅವ್ರು ತಕೊಂಡು ಹೋಗಿದ್ದಾರೆ, ಶಾಲೆಯ ಮಕ್ಕಳೆಲ್ಲ ಯಾರೋ ಶಿಕ್ಷಕರು ಯಾರೋ ತಕೊಂಡು ಹೋಗಿದ್ದಾರೆ. ಬಟ್ ನನಗೆ ಈ ಕಲ್ಲು ನೋಡಿದಾಗ ಪ್ರತಿ ಸಲ ಅದೇ ನೆನಪಾಗುದಾಯ್ತಾ. ಕಾಡಿನ ಸೌಂದರ್ಯ ನೋಡಿ ಅಂತೆ ಒಮ್ಮೆ, ಅಲ್ಲಲ್ಲಿ ಕಲ್ಲುಗಳು, ಮರಗಳು. ಶೇ ಈ ದಾರಿ ನೋಡಿ ನೀವು, ವಾಹನ ಹೋಗುವಷ್ಟು ದೊಡ್ಡ ದಾರಿ ಮಾಡಿಟ್ಟಿದ್ದಾರೆ ನಮ್ಮ ಗೌರ್ಮೆಂಟ್ ಅವರು. ನೋಡಿ, ಇದು ವೈಲ್ಡ್ ಪೆಪ್ಪರ್ ಬಳ್ಳಿ. ನಮ್ಮ ಕರಿಮೆಣಸು ಉಂಟಲ್ಲ, ಸೇಮ್ ಅದೇ ರೀತಿ ಉಂಟು ನಾವು ಬೆಳೆಸುವ ಕರಿಮೆಣಸು. ಇದು ಕಾಡು ಕರಿಮೆಣಸು ಬಳ್ಳಿ ಆಯಿತಾ. ಇಲ್ಲೆಲ್ಲಿ ಸಿಗ್ತಾ ಉಂಟು ನಮಗೆ. ಇಲ್ಲಿ ಬರುವಾಗ ಒಂದು ಮೈಲಿಗಲ್ಲು ಸಿಕ್ಕಿದೆ ನೋಡಿ. ಇದರಲ್ಲಿ ಎಂತ ಬರ್ದದಂತ ನನಗೆ ಅಷ್ಟು ಸ್ಪಷ್ಟ ಆಗಿ ಕಾಣ್ತಾ ಇಲ್ಲ, ಆದರೆ ಇದು ತುಂಬ ಹಳೆಯ ಮೈಲಿಗಲ್ಲು ಆಯಿತಾ.
ನಮ್ಮ ಪಯಣಕ್ಕೆ ಇರುವೆಗಳು ಕೂಡ ಸಾಥ್ ಕೊಡ್ತಾ ಉಂಟು ನೋಡಿ.
ನಮ್ಮ ಕಳೆಂಜಿ ಮಲೆಗಿಲ್ವ ಇತಿಹಾಸ ಪ್ರಸಿದ್ಧ ಕಾಡು ಅಂತ ಕೂಡ ಹೇಳ್ತಾರೆ. ಯಾಕಂತ ಹೇಳಿದರೆ ಇಲ್ಲಿ ಬಕಾಸುರನನ್ನು ಭೀಮ ವಧೆ ಮಾಡಿರುವ ಜಾಗ ಆಯ್ತಾ ಇದು. ಇದಕ್ಕೆ ಸಾಕ್ಷಿಯಾಗಿ ಬಕಾಸುರನ ಗುಹೆ ಕೂಡ ಉಂಟು. ನಾನು ತೋರಿಸ್ತೇನೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ. ಬಕಾಸುರನ ಗುಹೆ ಹತ್ತಿರ ಬರುವಾಗ ಇಲ್ವಾ ಈ ರೀತಿ ಮಾರ್ಗ ಬಂದಾಗಿದೆ. ಯಾಕಂತ ಹೇಳಿದರೆ ಅಲ್ಲಿ ಒಂದು ಮರ ಬಿದ್ದು ರೋಡ್ ಬ್ಲಾಕ್ ಆಗಿದೆ. ಹಾಗೆ ನಾವು ಈ ಸೈಡಿಂದಾಗಿ ಬಂದದ್ದಾಯ್ತಾ. ಬಕಾಸುರನ ಗುಹೆ ಆಲ್ಮೋಸ್ಟ್ ಬಂತು. ಇಲ್ಲಿಂದ ಡೈವರ್ಷನ್ ತಕ್ಕೊಂಡು ಇಲ್ಲಿ ಹೋಗುವಂಥದ್ದು. ನೋಡಿ, ಇದುವೇ ನಮ್ಮ ಇತಿಹಾಸ ಪ್ರಸಿದ್ಧ ಬಕಾಸುರನ ಗುಹೆ ಆಯ್ತಾ. ಸೊ ಇಲ್ಲಿ ಕಾಣ್ತಾ ಇರೋದು ಬಕಾಸುರನ ಗುಹೆ ಆಯ್ತಾ. ಇಲ್ಲಿ ಕೂಡ ಒಂದು ಸಣ್ಣ ಗುಹೆಯ ರೀತಿ ಉಂಟು. ಇದರಿಂದ ಆ ಸೈಡ್ ಇನ್ನೊಂದು ಗುಹೆ ಉಂಟು. ಇದು ಗುಹೆ ಅಂತ ಹೇಳಿದ್ರೆ ಬಾವಿಯ ರೀತಿಯಲ್ಲಿರುವಂತಹ ಒಂದು ದೊಡ್ಡ ರಂಧ್ರಕ್ಕೆ ಎರಡು ಓಪನಿಂಗ್ ಇರುವಂಥದ್ದು. ಇದು ಬಕಾಸುರನ ಗುಹೆಯ ಎಂಟ್ರಿ ಆಯ್ತಾ. ಇಲ್ಲಿ ಇಳಿಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ ಆ್ಯಕ್ಚುಲಿ. ಇದರಲ್ಲಿ ಬಹುಶಃ ನಾನು ತಿಳ್ಕೊಂಡಿರೋ ಪ್ರಕಾರ ಬಕಾಸುರ ತನ್ನ ಆಹಾರದ ಬಂಡಿ ಬಂತ ಅಂತ ಇಣುಕ್ಲಿಕ್ಕೆ ಈ ಒಂದು ಹೋಲ್ ಮಾಡಿರುವಂಥದ್ದು ಅಂತ ನನ್ನ ಅನಿಸಿಕೆ ಆಯ್ತಾ.
ಇದು ಬಕಾಸುರನ ಗುಹೆಯ ಇನ್ನೊಂದು ಓಪನಿಂಗ್ ಆಯ್ತಾ. ಬಕಾಸುರನ ಗುಹೆಯ ಒಳಗೆ ಇಳಿಬಹುದು, ಆದರೆ ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಆಕ್ಸಿಜನ್ ಕೊರತೆಯಾಗಿ ಉಸಿರುಗಟ್ಟುವ ಸಾಧ್ಯತೆ ಇರ್ತದೆ. ಯಾಕಂತ ಹೇಳಿದರೆ ನಮಗೆ ಒಂದ್ಸಲ ಇದು ಎಕ್ಸ್ಪೀರಿಯನ್ಸ್ ಆಗಿತ್ತು.
ನೋಡಿ, ಇಲ್ಲೆಲ್ಲ ನಿಮಗೆ ಪ್ಲಾಸ್ಟಿಕ್ ಎಲ್ಲ ಕಾಣ್ತಾ ಇರ್ಬೋದು. ಪ್ರವಾಸಿಗರು ಅಥವಾ ಇಲ್ಲಿ ಯಾರು ಬಕಾಸುರನ ಗುಹೆ ನೋಡಲಿಕ್ಕೆ ಅಂತ ಬರ್ತೀರಾ, ದಯವಿಟ್ಟು ಹೀಗೆಲ್ಲ ಪ್ಲಾಸ್ಟಿಕ್ ಹಾಕಿ ನಮ್ಮ ಪರಿಸರವನ್ನು ಹಾಳು ಮಾಡಬೇಡಿ ಅಂತ ಕೇಳಿಕೊಳ್ತೇನೆ. ಅದರ ಜೊತೆಗೆ ಇಲ್ಲಿ ಮರದಲ್ಲಿ ಎಲ್ಲ ಸಾಕಷ್ಟು ಕೆತ್ತನೆಗಳೆಲ್ಲ ಉಂಟು. ಪ್ರಕೃತಿಯನ್ನು ಹಾಳು ಮಾಡುವಂತಹ ಕೃತ್ಯವನ್ನು ಯಾರು ಕೂಡ ಮಾಡಬೇಡಿ ಅಂತ ಒಂದು ಮನವಿ ಆಯ್ತಾ.
ಎಲ್ಲಿಯೇ ಹೋಗಲಿ ಮನುಷ್ಯ ತನ್ನ ಬುದ್ಧಿ ಬಿಡುವುದಿಲ್ಲ ಅಂತ ಹೇಳೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ ನೋಡಿ. ಇಲ್ಲಿ ಬಂದು ಮೋಜು ಮಸ್ತಿ ಮಾಡಿ ಎಲ್ಲ ಅಲ್ಲೇ ಬಿಟ್ಟು ಹೋಗಿದ್ದಾರೆ.
ಇಲ್ಲಿ ಒಂದು ತಮಾಷೆ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ಬಹಳ ಕಷ್ಟಪಟ್ಟು ನಮ್ಮ ವೃಕ್ಷ ಅಂತ ಕೆತ್ತನೆ ಮಾಡಿದ್ದಾರೆ. ನಮ್ಮ ವೃಕ್ಷ ಅಂತ ಮನಸ್ಸಿನಲ್ಲಿರುವವರು ವೃಕ್ಷವನ್ನು ಯಾಕಪ್ಪ ಹಾಳು ಮಾಡಬೇಕು ಅಲ್ವಾ? ಸೆನ್ಸ್.
ಹಾಗಾಗಿ ಇಲ್ಲಿ ಸಾಕಷ್ಟು ಪ್ಲಾಸ್ಟಿಕ್ ಕಸಗಳನ್ನು ಕಾಣ್ತಾ ಇದ್ದೇವೆ ನಾವು. ಮದ್ಯಪಾನ ಅಥವಾ ಇನ್ನಿತರ ತಿಂಡಿಗಳು, ಹೀಗೆ ಎಲ್ಲ ಪ್ಲಾಸ್ಟಿಕ್ಕನ್ನೆಲ್ಲ ತಂದರು, ತಿಂದರು, ಇಲ್ಲೇ ಹಾಕಿ ಹೋದರು. ನಮ್ಮ ಪರಿಸರವನ್ನು ನಾವೇ ಉಳಿಸದಿದ್ದರೆ ಮುಂದೆ ಹೇಗೆ ಅಂತ ನನ್ನದೊಂದು ಪ್ರಶ್ನೆ. ಹಾಗಾಗಿ ಯಾರೆಲ್ಲ ಬಕಾಸುರನ ಗುಹೆ ನೋಡಲಿಕ್ಕೆ ಬರ್ತೀರಾ ಅಥವಾ ಯಾರ್ಯಾರು ಆಲ್ರೆಡಿ ಬಂದಿದ್ದೀರಾ, ಇವರೆಲ್ಲರಿಗೂ ಕೂಡ ಒಂದು ಮನವಿ ನನ್ನ ಕಡೆಯಿಂದ, ದಯವಿಟ್ಟು ಪ್ಲಾಸ್ಟಿಕ್ಕನ್ನೆಲ್ಲ ಇಲ್ಲೇ ಎಸೆದು ಹೋಗಬೇಡಿ. ಹೇಗೂ ತಕೊಂಡು ಬರುವಾಗ ಬ್ಯಾಗಲ್ಲೇ ಹಾಕಿ ತರ್ತೀರಾ, ಕಸವನ್ನು ಬ್ಯಾಗಲ್ಲೇ ಹಾಕಿ ತಕೊಂಡು ಹೋಗಿ, ಅಷ್ಟೇ ಸಿಂಪಲ್. ಕಾಡಿನ ವಿಸ್ತೀರ್ಣ ಬಹಳ ವಿಶಾಲವಾಗಿರೋದ್ರಿಂದ ಈ ಕಾಡಿನಲ್ಲಿ ದಾರಿ ಸರಿಯಾಗಿ ಗೊತ್ತಿಲ್ಲದೆ ಇದ್ದರೆ ಖಂಡಿತ ನಾವು ಇಲ್ಲಿ ಸಿಕ್ಕಿ ಹಾಕಿಕೊಳ್ತೇವೆ. ಯಾಕಂತ ಹೇಳಿದರೆ ನಮ್ಮ ಲೈಫಲ್ಲಿ ಈ ಥರ ಒಂದು ಇನ್ಸಿಡೆಂಟ್ ಆಗಿತ್ತು. ನಾವು ಕಸಿನ್ಸ್ ಎಲ್ಲ ಬಂದಿದ್ದರು ಅಂತ ಅಪ್ಪನ ಜೊತೆ ಬಂದದ್ದು ಆ್ಯಕ್ಚುಲಿ. ಆದರೆ ಎಲ್ಲಿಯೋ ಒಂದು ಸಣ್ಣ ಸೈಕಲ್ ಗ್ಯಾಪಲ್ಲಿ ಒಂದು ದಾರಿ ತಪ್ಪಿದ್ದು ನಮಗೆ. ನಾವು ಸುಮಾರು 2 ಗಂಟೆಗಳ ಕಾಲ ಕಾಡಲ್ಲಿಯೇ ಬಾಕಿಯಾಗಿದ್ವಿ. ಎಲ್ಲಿ ಹೋದರೂ ಕೂಡ ದಾರಿ ಸಿಗ್ತಾ ಇರಲಿಲ್ಲ. ಹಾಗಾಗಿ ಗೊತ್ತಿರೋರಿದ್ರೂ ಕೂಡ ಹೀಗೆ ದಾರಿ ತಪ್ಪುವ ಒಂದು ಸನ್ನಿವೇಶ ಆಗಿದೆ. ಹಾಗಿರುವಾಗ ಗೊತ್ತಿಲ್ಲದೆ ಖಂಡಿತ ಯಾರು ಬರಬೇಡಿ ಅಂತ ಕೇಳಿಕೊಳ್ತೇನೆ, ಆಯಿತಾ? ಯಾವ ರೇಂಜಿಗೆ ದಾರಿ ಮುಚ್ಚಿ ಹೋಗಿದೆ ಅಂತ ಹೇಳಿದರೆ, ನಾವು ಒಂದು ಸಮಯದಲ್ಲಿ ಸರಾಗವಾಗಿ ಇಲ್ಲಿ ಹೋಗ್ತಾ ಇದ್ದಂತಹ ದಾರಿ ಕೂಡ ಕನ್ಫ್ಯೂಸ್ ಆಗ್ತಾ ಉಂಟು. ಹುತ್ತ ನೋಡಿ ಎಷ್ಟು ಚಂದ ಬೆಳ್ಕೊಂಡಿದೆ ಇಲ್ಲಿ ಅಂತ. ನಾವು ಸಣ್ಣದಿರುವಾಗೆಲ್ಲ ಇಲ್ಲಿ ಬರುವಾಗ ನೆಲ್ಲಿಕಾಯಿ ತುಂಬ ಆಗ್ತಾ ಇತ್ತು. ಈಗ ನೆಲ್ಲಿ ಮರವೇ ಕಾಣ್ತಾ ಇಲ್ಲ. ಬಕಾಸುರನ ಗುಹೆ ಕಳೆದ ನಂತರ ಕಳೆಂಜಿಮಲೆ ಕಾಡಿನ ಪೀಕಿಗೆ ಹೋಗ್ತಾ ಇರುವಂಥದ್ದು ನಾವು. ಅಲ್ಲಿಗೆ ನಾವು ಪದವು ಅಂತ ಹೇಳುವಂಥದ್ದು, ಆಯಿತಾ? ಫುಲ್ ಸೇಬಿ ಆಗಿರುವಂತಹ ಜಾಗ ಅದು. ತೋರಿಸ್ತೇನೆ ನಾನು ನಿಮಗೆ. ಫೈನಲಿ ನಾವು ಕಳೆಂಜಿಮಲೆ ಕಾಡಿನ ಪೀಕಿಗೆ ರೀಚ್ ಆಗಿದ್ದೇವೆ. ಬಹಳಷ್ಟು ಸಮಯಗಳ ನಂತರ ನಾವು ಈ ಒಂದು ಜಾಗಕ್ಕೆ ಬಂದಿದ್ದೇವೆ. ತುಂಬ ವರ್ಷ ಆಯಿತು ಬರದೆ. ಇಲ್ಲಿ ನಿಮಗೆ ನೀರು ಕಾಣ್ತಾ ಇರ್ಬೋದಲ್ಲ, ಇದೊಂದು ನೀರಿನ ಹಳ್ಳ ಅಷ್ಟೇ. ಇಲ್ಲಿ ಹಂದಿಗಳಿಗೆ ಎಲ್ಲ ಇದು ಬಂದು ನೀರು ಕುಡಿತದೆ ಇಲ್ಲಿ. ಈ ಕಾಡಲ್ಲಿ ಹಂದಿಗಳನ್ನು ಬಿಟ್ಟರೆ ಬೇರೆ ಎಂಥ ಪ್ರಾಣಿಗಳಿಲ್ಲ ಅಂತ ಮೊದಲು ಹೇಳ್ತಾ ಇದ್ರು. ಆದರೆ ಈಗ ಕಾಡು ಕೋಣ ಬಂದಿದೆ ಅಂತೆ. ನಾವು ಯಾವತ್ತೂ ಕೂಡ ನೋಡಲಿಲ್ಲ ಕಾಡು ಕೋಣವನ್ನು. ಆದರೆ ಇಲ್ಲಿ ಕಾಡು ಕೋಣ ಇರುವುದಕ್ಕೆ ಸಾಕಷ್ಟು ಸಾಕ್ಷಿಗಳುಂಟು. ಹುಲ್ಲು ಮೇಯ್ದುಕೊಂಡುಂಟು, ಅದಲ್ಲದೆ ಆ ಹಳ್ಳ ತೋರಿಸಿದೆಲ್ಲ ಅದರಲ್ಲಿ ಕಾಲಿನ ಅವಡು ಉಂಟು. ಅದಲ್ಲದೆ ಸಾಕಷ್ಟು ಜನ ನೋಡಿದ್ದಾರೆ ಕೂಡ, ನಾವು ನೋಡಲಿಲ್ಲ. ನೋಡುವ, ಇವತ್ತು ಕಾಣಲಿಕ್ಕೆ ಸಿಗ್ತದ ಇಲ್ವೋ ಗೊತ್ತಿಲ್ಲ. ಸಿಕ್ಕಿದ್ರೆ ಖಂಡಿತ ತೋರಿಸ್ತೇನೆ, ಇಲ್ಲದಿದ್ದರೆ ಇಲ್ಲ ಅಷ್ಟೇ. ಒಂದು ಹುಲ್ಲು ಕಾಣ್ತಾ ಉಂಟಾ ನಿಮಗೆ? ಇದನ್ನು ನಾವು ಸಣ್ಣದಿರುವಾಗಲ್ವ ಕಾಡಿಗೆ ಅಂತ ಹಾಕ್ತಾ ಇದ್ವಿ. ಕಣ್ಣಿಗೆ ಹೀಗೆ ಹಿಡ್ಕೊಂಡು ಈ ರೀತಿ ಕಾಡಿಗೆ ರೀತಿ ಹಚ್ಚಿಕೊಳ್ತಾ ಇದ್ವಿ, ಆಯಿತಾ? ಹಾಗಾಗಿ ಅದೊಂದು ನೆನಪಾಯಿತು ನನಗೆ ಇದನ್ನು ನೋಡಿದಾಗ. ಅದಲ್ಲದೆ ಈ ಪಾದೆ ಕಲ್ಲು ಅಂತ ಹೇಳಿದರೆ ಇಲ್ಲಿ ಕಾಣ್ತಾ ಉಂಟಲ್ಲ ಕಲ್ಲೆಲ್ಲ, ಅದೇ ಈ ಪಾದೆ ಕಲ್ಲಲ್ಲಿ ಒಂದು ಹೂ ಬರ್ತದೆ, ಅದಕ್ಕೆ ನಾವು ಪಾದೆ ಹೂ ಅಂತಲೇ ಹೇಳುದು. ಅದು ಯಾವಾಗ ವಿಶೇಷ ಅಂತ ಹೇಳಿದರೆ ಗೋಪೂಜೆ ದಿವಸ ಗೋವುಗಳಿಗೆ ಹಾರ ಮಾಡಿ ಹಾಕಲಿಕ್ಕೆ ತುಂಬ ವಿಶೇಷವಾಗಿರುವಂತಹ ಹೂವು ಅದು. ನಾವು ಸಣ್ಣದಿರುವಾಗೆಲ್ಲ ಇಲ್ಲಿಗೆ ಗೋಪೂಜೆ ಮಾಡುವ ಸಂದರ್ಭದಲ್ಲೆಲ್ಲ ಬಂದು ಪಾದೆ ಹೂ ತಕೊಂಡು ಹೋಗ್ತಾ ಇದ್ವಿ ಅವತ್ತು.
ಈಗ ಆ ಒಂದು ಉತ್ಸಾಹ ಯಾರಲ್ಲಿ ಕೂಡ ಇಲ್ಲ. ಇಲ್ಲಿ ಕಾಡು ಕೋಣ ಉಂಟು ಅಂತ ಹೇಳುವುದಕ್ಕೆ ಒಂದು ಮುಖ್ಯ ಸಾಕ್ಷಿ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಕಾಡು ಕೋಣದ ಸಗಣಿ ಉಂಟು, ಕಾಣ್ತಾ ಉಂಟಾ ನಿಮಗೆ? ಹಾಗಾಗಿ ಕಾಡು ಕೋಣ ಇರುವುದು ಪ್ರೂವ್ ಆಯಿತು. ದನಗಳೆಲ್ಲ ಇಲ್ಲಿಗೆ ಬರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿಂದ ಬರುವಂತಹ ದಾರಿ ನೀವು ನೋಡಿರ್ಬೋದು ಹೇಗೆ ಉಂಟು ಅಂತ. ಅದಲ್ಲದೆ ಈಗ ದನಗಳನ್ನು ಕಾಡಿಗೆ ಬಿಡುವವರು ಯಾರು ಕೂಡ ಇಲ್ಲ. ನಿಜ ಹೇಳಬೇಕಂದ್ರೆ ದನಗಳನ್ನು ಸಾಕುವವರ ಸಂಖ್ಯೆ ತುಂಬ ಕಡಿಮೆ. ಹಾಗಿರುವಾಗ ಕಾಡಿಗೆಲ್ಲ ಬಿಡುದು ಯಾರು ಅಲ್ವಾ? ಹಾಗಾಗಿ ಕಾಡು ಕೋಣ ಉಂಟು ಅಂತ ಪ್ರೂವ್ ಆಯಿತು. ನೋಡುವ ಇವತ್ತು ಸಿಗ್ತದಾ ಇಲ್ವಾ ಕಾದು ನೋಡುವ ಆಯ್ತಾ. ಇದು ನೋಡಿ, ಇದಕ್ಕೆ ಕುಟಜ ಅಂತ ಹೆಸರು. ಇದರಲ್ಲಿ ಒಂದು ಬಿಳಿ ಬಣ್ಣದ ಹೂವು ಆಗ್ತದೆ. ಆ ಹೂವನ್ನು ಒಣಗಿಸಿ ಅದರಿಂದ ನಾವು ಅಡುಗೆ ಎಲ್ಲ ಮಾಡ್ತೇವೆ. ಆ ಹೂವು ತುಂಬ ಪರಿಮಳ ಕೂಡ ಉಂಟು. ಅದಲ್ಲದೆ ಆ ಕೋಡಿನಿಂದ ಕೂಡ ಅಡಿಗೆಯನ್ನು ತಯಾರು ಮಾಡ್ತಾರಂತೆ. ಯಾರಿಗೆಲ್ಲ ಗೊತ್ತುಂಟಂತ ನನಗೆ ಹೇಳಿ ಆಯಿತಾ. ನಾವು ನಮ್ಮ ಭಾಷೆಯಲ್ಲಿ ಅದಕ್ಕೆ ಕೊಡಗಾಸನ ಅಂತ ಹೇಳುದು. ನಾವು ಪ್ರತಿ ಸಲ ಬರುವಾಗ ನೆಲ್ಲಿಕಾಯಿ ನಮಗೆ ಸಿಗ್ತಾ ಇತ್ತು. ಈ ಸಲ ನಾವು ಕೊಯ್ತಾ ಇದ್ದಂತಹ ನೆಲ್ಲಿ ಮರ ಸತ್ತು ಹೋಗಿದೆ. ಎರಡು ಮರ ಸತ್ತು ಹೋದದ್ದನ್ನು ನೋಡಿದ್ದೇವೆ. ಇನ್ನೊಂದು ಮರ ಉಂಟು, ಅದು ಇದ್ರೆ ಇರ್ಬೋದು, ಇಲ್ಲದಿದ್ರೆ ಇಲ್ಲ. ಈ ಸೊಪ್ಪಿನ ಹೆಸರಿಲ್ವಾ ಎರಿಪ್ಪೆ ಅಂತ, ಎರಿಪ್ಪೆ ಗೊಂಪು ಅಂತ ನಾವು ಇದಕ್ಕೆ ಹೇಳುದಾಯ್ತಾ. ಈ ಎಲೆಯನ್ನು ಚಂದ ಕಿವುಚಿ ತಲೆಗೆ ಹಾಕಿ ಸ್ನಾನ ಮಾಡ್ತಾ ಇದ್ವಿ ಸಣ್ಣದಿರುವಾಗ. ಅಜ್ಜಿ ತಲೆಗೆಲ್ಲ ಸ್ನಾನ ಮಾಡಿಸ್ತಿದ್ರು. ಇದು ಕಂಡೀಷನರ್ ಹಾಗೆ ವರ್ಕ್ ಆಗ್ತದೆ. ಸೊ ನ್ಯಾಚುರಲ್ ಶ್ಯಾಂಪು ಮತ್ತು ಕಂಡೀಷನರ್ ಅಂತ ಹೇಳ್ಬೋದು. ಗೊಂಪು ತುಂಬ ವಿರಳ ಈಗ ಕಾಣಲಿಕ್ಕೆ ಸಿಗುದು. ಇದರ ಹಾಗೆ ವರ್ಕ್ ಆಗುವ ಇನ್ನೊಂದು ಎಲೆ ಉಂಟು, ಬಣ್ಪು ಅಂತ. ಆ ಬಣ್ಪಿನ ಎಲೆಯಲ್ಲಿ ಕೂಡ ಹೀಗೆ ಮಾಡ್ತಾರೆ. ಇದು ಇರುವೆ ಗೂಡು ನೋಡಿ, ಎಷ್ಟು ಚಂದ ಇರುವೆ ಗೂಡು ಕಟ್ಕೊಂಡಿದೆ ಅಂತ.
ಮೊಬೈಲ್ ನೋಟಿಫಿಕೇಶನ್ ನೋಡಿ.
ಸೊ ನಮ್ಮ ಮೊಬೈಲ್ ನೆಟ್ವರ್ಕ್ ಹೇಳ್ತಾ ಉಂಟು welcome to Kerala ಅಂತೆ. ನಮ್ಮ ಮನೆಯಿಂದ ಸ್ವಲ್ಪ ಮೇಲೆ ಬಂದರೆ ಕೇರಳ. ಹಾಗಿದ್ರೆ ನೋಡಿ, ಸುಮಾರು 25ರಿಂದ 30 ವರ್ಷಗಳ ಹಿಂದೆ ಎಲ್ಲ ಹಳ್ಳಿಯ ದನಗಳೆಲ್ಲ ಇಲ್ಲಿಯೇ ಬೀಡು ಬಿಟ್ಟುಕೊಂಡಿತ್ತಂತೆ. ಸಾಕಷ್ಟು ದನಗಳು ಸುಮಾರು ತಿಂಗಳುಗಟ್ಟಲೆ ಇಲ್ಲೇ ಇರ್ತಾ ಇತ್ತಂತೆ. ಕುಡಿಲಿಕ್ಕೆ ನೀರು ಕೂಡ ಉಂಟು, ಸಾಕಷ್ಟು ಹುಲ್ಲು ಕೂಡ ಉಂಟು. ನಮ್ಮ ದನಗಳು ಕೂಡ ಇಲ್ಲಿ ಬರ್ತಾ ಇತ್ತಂತೆ. ಅದಲ್ಲದೆ ಇಲ್ಲಿಯೇ ಕರು ಹಾಕಿದ ಎಷ್ಟೋ ಉದಾಹರಣೆಗಳುಂಟು ಅಂತ ಅಪ್ಪ ಹೇಳ್ತಾರೆ ಆಯ್ತಾ. ಎಂಥ ಕಾಲ ಅಲ್ವಾ ಅದೆಲ್ಲ. ಈಗಿನ ಕಾಲದಲ್ಲಿ ಮನೆಯಲ್ಲೇ ದನಗಳನ್ನು ನೋಡಲಿಕ್ಕೆ ಸಿಗುದಿಲ್ಲ. ಹಾಗಿರುವಾಗ ಇನ್ನು ಇಲ್ಲಿಗೆಲ್ಲ ಬಿಡುವುದು ಕೇವಲ ಕನಸಿನ ಮಾತು ಅಂತ ಹೇಳ್ಬೋದು. ಇದು ಕಾಣ್ತಾ ಉಂಟಲ್ಲ ನಿಮಗೆ, ಇದು ಶ್ರೀಗಂಧದ ಮರ ಆಯ್ತಾ. ನೋಡಿ, ಯಾರೋ ಕಳ್ಳರು ಬಂದು ಕಡ್ದು ಹೋಗಿದ್ದಾರೆ. ನಮ್ಮ ಗೌರ್ಮೆಂಟ್ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ಇಲ್ಲಿ ಗಂಧದ ಗಿಡ ಹಾಕಿದ್ರೆ ಇವರು ಗಂಧವನ್ನು ಕಡ್ದುಕೊಂಡು ಹೋಗಿದ್ದಾರೆ. ಎಂಥ ವಿಪರ್ಯಾಸ ನೋಡಿ. ಗಿಡ ತೋರಿಸ್ತೇನೆ ನಾನು ನಿಮಗೆ. ಇದು ಶ್ರೀಗಂಧದ ಗಿಡ ನೋಡಿ. ಇಲ್ಲಿ ತನಕ ಬಂದು ಈ ಶ್ರೀಗಂಧದ ಮರವನ್ನು ಕಡ್ದಿದ್ದಾರೆ ಅಂತ ಹೇಳಿದ್ರೆ ನೋಡಿ ನಮ್ಮವರ ನಾಗರಿಕ ಪ್ರಜ್ಞೆ ಹೇಗೆ ಉಂಟು ಅಂತ. ವಿಪರ್ಯಾಸ ಅಂತಾನೆ ಹೇಳಬೇಕು. ಆಗಿನಿಂದ ಹುಡುಕ್ತಾ ಇದ್ದೇನೆ ಕಾಡು ಕೋಣ ಎಲ್ಲಿ ಉಂಟು ಅಂತ. ನನಗೆ ಆಸೆ ಆಗ್ತಾ ಉಂಟು, ಸ್ವಲ್ಪ ದೂರದಿಂದ ನೋಡಿದ್ರು ಸಾಕು. ಹಾಗಾಗಿ ನೋಡುವ, ಎಲ್ಲಿಯಾದರೂ ಇದ್ದರೆ ನೋಡ್ಬೋದಲ್ಲ ಅಂತ. ಆದರೆ ಬಹುಶಃ ಅದೀಗ ಇಲ್ಲಿ ಇರಲಿಕ್ಕಿಲ್ಲ, ಹುಲ್ಲು ತಿಂದು ಬೇರೆ ಕಡೆಗೆ ಹೋಗಿರ್ಲಿಕ್ಕೂ ಸಾಕು. ನೋಡುವ. ಕೇಪುಳ ಹಣ್ಣು ಯಾರೆಲ್ಲ ಕೇಪುಳ ಹಣ್ಣು ತಿಂತಾ ಇದ್ರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಸೂಪರ್ ಟೇಸ್ಟಿ ಉಂಟು, ಸಿಹಿ ಸಿಹಿ ಉಂಟು ಒಳ್ಳೆ. ನಾವು ಸಣ್ಣದಿರುವಾಗ ಇಲ್ಲಿಗೆ ಬರುವಾಗ ಪ್ರತಿ ಸಲ ಈ ಹೂ ತೆಕ್ಕೊಂಡು ಬರ್ತಾ ಇದ್ವಿ ಆಯಿತಾ. ಯಾಕಂತ ಹೇಳಿದರೆ ಈ ಒಂದು ಪದವಿನಲ್ಲಿ ಹೂ ಹಾಕುವ ಕಲ್ಲು ಅಂತ ಒಂದು ಕಲ್ಲಿತ್ತು. ಅದರ ವಿಶೇಷ ಎಂತ ಅಂತ ಹೇಳಿದರೆ, ಈ ಪದವಿಗೆ ಅಥವಾ ಈ ಕಾಡಿಗೆ ಯಾರೆಲ್ಲ ಬರ್ತಾರೆ ಅವರೆಲ್ಲ ಬಂದು ಆ ಕಲ್ಲಿಗೆ ಹೂವನ್ನು ಹಾಕಿ ನಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳುವಂಥದ್ದೊಂದು ನಂಬಿಕೆ ಇತ್ತಂತೆ. ಆದರೆ ಕಾಲ ಕಳೆದ ಹಾಗೆ ಎಂತಾಯಿತು, ನಾವೊಂದು ಸ್ವಲ್ಪ ಹೈಸ್ಕೂಲ್ ಆರು ಆ ಟೈಮ್ ಬರುವಾಗ ಅಲ್ಲಿ ಯಾರೋ ಅದನ್ನು ಯಾರೋ ತಕೊಂಡು ಹೋಗಿದ್ದಾರೆ. ಅಂದರೆ ಐತಿಹಾಸಿಕ ಕಲ್ಲಾಗಿರೋದ್ರಿಂದ ಅದನ್ನು ಮ್ಯೂಸಿಯಮಲ್ಲಿ ಏನೋ ಇಡಲಿಕ್ಕೆ ಅಂತ ಅದನ್ನು ಇಲ್ಲಿಂದ ತಕೊಂಡು ಹೋಗಿದ್ದಾರೆ. ಹಾಗಾಗಿ ಈಗ ಆ ಹೂ ಹಾಕುವ ಕಲ್ಲಿಲ್ಲ. ಆದರೆ ನನಗೀಗ ಕೂಡ ನೆನಪುಂಟು, ನಾವು ಸಣ್ಣದಿರುವಾಗೆಲ್ಲ ಈ ಕೇಪುಳ ಹೂವನ್ನೇ ತೆಕ್ಕೊಂಡು ಹೋಗಿ ಅದಕ್ಕೆ ಹಾಕಿ ಕೈ ಮುಗಿದು ಮನೆಗೆ ಹೋಗ್ತಾ ಇದ್ವಿ. ಆ ಹೂ ಹಾಕುವ ಕಲ್ಲಲ್ಲಿ ಒಂದು ಶಕ್ತಿ ಇತ್ತು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಅಂತ ಅಂತ ಹೇಳಿದರೆ, ನಾವು ಬಂದಾಗ ಎರಡು ಸಲ ನಮಗೆ ಅಲ್ಲಿ ನಾಗರ ಹಾವು ಸಿಕ್ಕಿದೆ. ಅದು ಬಹುಶಃ ಕಾಕತಾಳಿ ಆಗಿರ್ಬೋದು, ಆದರೆ ನಮಗೆ ಅದೊಂದು ನಂಬಿಕೆ ಅಂತಲೇ ಹೇಳ್ಬೋದು ನಾವು. ಹಾಗಾಗಿ ಏನೋ ಒಂದು ಪವರ್ ಇತ್ತು, ಆದರೆ ಅದನ್ನು ತಕೊಂಡು ಹೋಗಿ ಈಗ ಅಲ್ಲಿ ಯಾವುದೇ ಕಲ್ಲಿಲ್ಲ. ಅದೊಂದು ಸ್ವಲ್ಪ ಬೇಸರದ ಸಂಗತಿ. ನವಿಲು ಗರಿ ಸಿಕ್ಕಿತು ನೋಡಿ. ನವಿಲುಗಳು ಎಲ್ಲಿ ಸಹ ಕಾಣ್ತಾ ಇಲ್ಲ ಇಲ್ಲಿ, ಆದರೆ ಒಂದು ಗರಿ ಸಿಕ್ಕಿತ್ತು. ಎಷ್ಟು ಚಂದ ಉಂಟು ನೋಡಿ, ಸೂರ್ಯನ ಕಿರಣಕ್ಕೆ ಎಷ್ಟು ಚಂದ ಹೊಳಿತಾ ಉಂಟಲ್ವಾ ನೋಡಿ. ಇದು ನಮ್ಮ ಕಟ್ಟ ಕಡೆಯ ನೆಲ್ಲಿ ಮರ. ನಾವು ಈ ಕಾಡಿಗೆ ಬಂದಾಗ ಬೆಟ್ಟದ ನೆಲ್ಲಿಕಾಯಿ ಕೊಯ್ತಾ ಇದ್ವಿ ಸಣ್ಣದಿರುವಾಗ. ಆ ಕಡೆ ಇದ್ದಂತಹ ನೆಲ್ಲಿ ಮರ ಸತ್ತು ಹೋಗಿದೆ. ಈಗ ಇಲ್ಲಿ ಬಂದು ನೋಡ್ತೇವೆ, ಇದು ಕೂಡ ಸತ್ತು ಹೋಗಿದೆ. ಬೆಟ್ಟದ ನೆಲ್ಲಿಕಾಯಿ ಅಂತ ಇದ್ದ ಎರಡು ಮರ ಕೂಡ ಸತ್ತು ಹೋಗಿದೆ. ಹಾಗಾಗಿ ಇನ್ನು ನೆಕ್ಸ್ಟ್ ಟೈಮ್ ಬರುವಾಗ ನೆಲ್ಲಿಕಾಯಿ ಆಸೆ ಇಟ್ಟುಕೊಂಡು ಬರುವ ಹಾಗಿಲ್ಲ. ಮತ್ತೊಂದು ತಮಾಷೆ ಸಂಗತಿ ಅಂತ ಗೊತ್ತುಂಟಾ? ಸಾಮಾನ್ಯವಾಗಿ ಈ ರೀತಿ ಕಾಡು ಗುಡ್ಡ ಟ್ರೆಕ್ಕಿಂಗ್ ಅಂತ ಬರುವವರೆಲ್ಲ ಶೂಸ್ ಎಲ್ಲ ಹಾಕೊಂಡು ಫುಲ್ ಪ್ರಿಪೇರ್ ಆಗಿ ಬರ್ತಾರೆ. ನನಗೆ ಶೂಸ್ ಎಲ್ಲ ಅಷ್ಟು ಕಂಫರ್ಟ್ ಇಲ್ಲ ನಿಜ ಹೇಳಬೇಕಂತ ಹೇಳಿದರೆ. ನನ್ನದು ಕಾಲಿಗೆ ಹಾಕಿದಂತಹ ಒಂದು ರಕ್ಷಾ ಕವಚ ಯಾವುದು ಗೊತ್ತುಂಟಾ? ತೋರಿಸ್ತೇನೆ ನೋಡಿ. ನೋಡಿ, ನನಗೆ ಪ್ರತಿ ಸಲ ಕೂಡ ತುಂಬ ಕಂಫರ್ಟೇಬಲ್ ಆಗಿರುವಂತಹ ಚಪ್ಪಲಿ ಅಪ್ಪಂದಾಯ್ತಾ. ಯಾಕಂತ ಹೇಳಿದರೆ ಒಳ್ಳೆ ಗ್ರಿಪ್ ಸಿಗ್ತದೆ, ಮತ್ತು ಶೂಸ್ನ ಹಾಗೆ ನನ್ನ ಕಾಲಲ್ಲಿ ಅದು ವರ್ಕ್ ಆಗ್ತದೆ. ಕಾಡು ಗುಡ್ಡೆ ತೋಟ ಅಥವಾ ಮನೆ ಅಂಗಳಕ್ಕೆ ಇಳಿಯೋದಿದ್ರು ಕೂಡ ನಾನು ಯಾವತ್ತೂ ಕೂಡ ಅಪ್ಪನ ಚಪ್ಪಲಿ ಹಾಕಿಕೊಂಡೇ ಹೋಗುದು ಆಯಿತಾ. ಅಪ್ಪನಿಗೆ ಗಂಬೂಟ್ ಉಂಟು, ಅಪ್ಪನ ಬದಲು ನಾನು ಹಾಕಿಕೊಂಡು ಹೋಗುದು. ಯಾರೆಲ್ಲ ನನ್ನ ಹಾಗೆ ಇದ್ದೀರಂತ ಕಮೆಂಟಲ್ಲಿ ಹೇಳಿ ಆಯಿತಾ. ಈಗ ನಾವು ಹತ್ತಿಕೊಂಡು ಬಂದ ಜಾಗ ವಿಟ್ಲ ಸೈಡ್. ಈಗ ಈ ಪೀಕಿಗೆ ರೀಚ್ ಆಗಿದ್ದೇವೆ. ಇಲ್ಲಿಂದ ಅಪೋಸಿಟ್ ಸೈಡಲ್ಲಿ ಕೆಳಗಿಳಿದ್ರೆ ಕಾಂತಡ್ಕ, ಬೈರಿಕಟ್ಟೆ ಈ ಪ್ರದೇಶ ಸಿಗ್ತದೆ ಆಯ್ತಾ. ಯಾರೆಲ್ಲ ಆ ಪ್ರದೇಶದವರಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯ್ತಾ.
ಇದು ಕುಂಟಲ ಮರ ಆಯ್ತಾ. ಇಲ್ಲಿ ನೋಡಿ, ಕಾಯಿ ಎಲ್ಲ ಒಣಗಿ ಹೋಗಿದೆ. ಅಂದರೆ ಹೂ ಬಿಟ್ಟು ಕಾಯಿಯಾಗಿ ಅದು ಅಲ್ಲಿಯೇ ಒಣಗಿ ಹೋಗಿದೆ. ಈಗಿನ ಹವಾಮಾನಕ್ಕೋ ಏನೋ ಗೊತ್ತಿಲ್ಲ, ಇಂತಹ ಕಾಯಿ ಹಣ್ಣುಗಳೆಲ್ಲ ಸಂತತಿ ನಾಶ ಆಗ್ತಾ ಉಂಟು. ಕುಂಟಲ ಹಣ್ಣು ಕಾಣದೆ ಎಷ್ಟೋ ಸಮಯ ಆಯಿತು. ಇಲ್ಲಿ ಕುಂಟಲ ಕಾಯಿ ಸಹ ಹೀಗೆ ಆಗಿದೆ ನೋಡಿ.
ಈ ಪ್ರದೇಶದಲ್ಲಿ ಎರಡು ಕಡೆ ಕಾಡು ಹಂದಿ ಗೂಡು ಮಾಡಿ ಇಟ್ಟಿದೆ ನೋಡಿ. ತರಗೆಲೆ ಎಲ್ಲ ಹಾಕಿ ಎಷ್ಟು ಚಂದ ಗೂಡು ನಿರ್ಮಿಸಿದೆ ಅಂತ.
ನಾನು ಪಾದೆ ಹೂವಿನ ಬಗ್ಗೆ ಆಗ ಹೇಳಿದ್ದೆಲ್ಲ, ಅದು ಇದುವೇ ನೋಡಿ. ಈ ರೀತಿ ಪಾದೆ ಹೂವು ಅಲ್ಲಲ್ಲಿ ಸುಮಾರು ಕಾಣಲಿಕ್ಕೆ ಸಿಗ್ತಾ ಇತ್ತು ಮೊದಲೆಲ್ಲ. ಈಗ ನಿಮಗೆ ತೋರಿಸ್ಲಿಕ್ಕಂತ ಇಷ್ಟೇ ಹೂ ಸಿಕ್ಕಿದ್ದು ನನಗೆ. ಎಲ್ಲ ನಾಶ ಆಗ್ತಾ ಬಂದಿದೆ. ನಮ್ಮ ಕಾಡಲ್ಲಿರುವಂತಹ ಒಂದು ಸಂಪತ್ತೆಲ್ಲ ಹೀಗೆ ನಾಶ ಆಗ್ತಾ ಉಂಟು. ಫುಲ್ ಸುತ್ತಾಡಿ ಈಗ ವಿಶ್ರಾಂತಿಗೆ ಅಂತ ಸ್ವಲ್ಪ ಕೂತ್ಕೊಂಡಿದ್ದೇವೆ. ಆರೆಂಜ್ ಎಲ್ಲ ತಂದಿದ್ದೇನೆ, ಆರೆಂಜ್ ಮತ್ತು ಸ್ವಲ್ಪ ತಿಂಡಿ ಎಲ್ಲ ತಿಂದು ಮತ್ತೆ ವಾಪಸ್ ಮನೆಗೆ ಹೋಗುದು. ಫೈನಲಿ ನಾವು ಕಳೆಂಜಿಮಲೆ ಕಾಡಿಗೆ ಬಂದು ಅವತ್ತಿನ ಹಾಗೆ ಸಮಯವನ್ನೆಲ್ಲ ಕಳೆದು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಈ ವಿಡಿಯೋ, ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಖಂಡಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮೊದಲ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.